ಮಹಿಳೆ ಕನಸಲ್ಲಿ ನಗ್ನವಾಗಿ ಕಾಣಿಸಿದರೆ ಏನದರ ಅರ್ಥ? ಮನುಷ್ಯ ರಾತ್ರಿ ಮಲಗಿದ ನಂತರ ಕನಸು ಕಾಣೋದು ಸಹಜ. ಆದರೆ ಈ ಥರ ಬೀಳುವ ಕನಸುಗಳು ಜೀವನದ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತವೆ. ಅದೇ ಮಲಗಿದಾಗ ಕನಸಲ್ಲಿ ಮಹಿಳೆ ನಗ್ನವಾಗಿ ಕಾಣಿಸಿದರೆ ಏನದರ ಅರ್ಥ? ಇದನ್ನು ತಿಳಿಯಲು ವಿಡಿಯೋನ ಪೂರ್ಣ ನೋಡಿ. ಯಾವ ವ್ಯಕ್ತಿ ಕನಸಲ್ಲಿ ಮಹಿಳೆ ಉಡುಗೆ ಇಲ್ಲದೆ ಕಾಣಿಸಿಕೊಳ್ಳುವಳು ಅಂಥ ಮಹಿಳೆ ಜೊತೆ ಆ ವ್ಯಕ್ತಿ ಇರಲು ಬಯಸ್ತಾ ಇದ್ದಾನೆ ಅಂತ ಅರ್ಥ. ಹಾಗೆ ಆ ವ್ಯಕ್ತಿಗೆ ಆ ಮಹಿಳೆ ಮೇಲೆ ಬಹಳಷ್ಟು ಕಾಳಜಿ ಇದೆ ಅಂತ ಅರ್ಥ. ಯಾವ ಮಹಿಳೆ ತನ್ನನ್ನು ತಾನೇ ಕನಸಲ್ಲಿ ನಗ್ನ ರೂಪದಲ್ಲಿ ಕಂಡರೆ ತನ್ನಲ್ಲಿ ಏನೋ ರಹಸ್ಯವನ್ನು ಮುಚ್ಚಿಟ್ಕೊಂಡಿದ್ದಾಳೆ ಅಂತ ಅರ್ಥ. ಯಾವ ವ್ಯಕ್ತಿ ತನ್ನ ಆಯ್ಕೆಯ ಮಹಿಳೆಯನ್ನು ನಗ್ನ ರೂಪದಲ್ಲಿ ಕನಸಲ್ಲಿ ಕಂಡರೆ ಅವಳ ಮೇಲೆ ಆಕರ್ಷಿತ ಆಗಿರೋ ಸೂಚನೆ, ಹಾಗೆ ಅವಳಿಗೆ ಇನ್ನಷ್ಟು ಹತ್ತಿರ ಆಗಿರೋ ಸೂಚನೆ. ನಿಮ್ಮ ಕನಸಲ್ಲಿ ನಿಮ್ಮಿಂದ ದೂರವಾದ ಮಹಿಳೆ ಕಾಣಿಸಿದರೆ ಶೀಘ್ರದಲ್ಲಿ ವೈವಾಹಿಕ ಜೀವನಕ್ಕೆ ಪ್ರವೇಶ ಪಡೆಯುವ ಸೂಚನೆ. ಕನಸಲ್ಲಿ ನಗ್ನ ಮಹಿಳೆ ಜೊತೆ ಮಾತಾಡ್ತಾ ಇರೋ ಕಂಡರೆ ಭವಿಷ್ಯದಲ್ಲಿ ಆರೋಗ್ಯ ಮತ್ತು ದೀರ್ಘಾಯುಷ್ಯವಾಗಿ ಇರೋ ಸೂಚನೆ ಕಾಣಿಸುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.